NewsKannada Rajya.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಎರಡು ಡಿಫೆನ್ಸ್ ಕಾರಿಡಾರ್ನ ಒಂದು ಬೆಂಗಳೂರಲ್ಲೂ ಕೋಲಾರ, ಚಿಕ್ಕಬಳ್ಳಾಪುರ, ಇನ್ನೊಂದು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ವಿಜಯಪುರ. ದಕ್ಷಿಣ Karnataka ದಲ್ಲಿ ಈಗಾಗಲೇ ಇಕೋ ಸಿಸ್ಟಮ್ ಇಲ್ಲೆಲ್ಲ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ತಮ್ಮದು, ಬೆಂಗಳೂರು ಗ್ರಾಮಾಂತರ ತಮ್ಮದಿದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಈಗೆಲ್ಲ ಇಕಸ್ ಅದೆಲ್ಲ ಬಂದಿದೆ. ಈಗ SEZ park, private aerospace park ಎಲ್ಲ ಬಂದಿರೋದ್ರಿಂದ ಎರಡು ಡಿಫೆನ್ಸ್ ಪಾರ್ಕ್ ಆಗಬೇಕು ಅಂತ ಕೇಳ್ಕೊಂಡಿದ್ದೀನಿ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ Rajnath Singh ಅವರು. ಆದರೆ ಕೇಂದ್ರ ಕ್ಯಾಬಿನೆಟ್ ನಿರ್ಣಯ ತಗೋಬೇಕಾಗ್ತದೆ. ಪ್ರಧಾನಮಂತ್ರಿಗಳನ್ನು ಒಮ್ಮೆ ಬಂದು ಭೇಟಿಯಾಗಿ ಕಾಣ್ರಿ, ನಾನು ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಅರಿವನ್ನ ಕೂಡ ಮಾಡಿಕೊಟ್ಟಿದ್ದೀವಿ, ನೆನಪಿಸ್ಕೊಟ್ಟಿದ್ದೀವಿ. ಅವ್ರ ಗೊತ್ತು ಕೂಡ ಇದೆ. ಯಾಕಂದ್ರೆ ಅವ್ರ ಬಂದು ಇಲ್ಲಿ HAL Safran ಇದಕ್ಕೆಲ್ಲ ಭೇಟಿ ಕೊಟ್ಟಿದ್ರು. ಅವರು ಸಂಪೂರ್ಣವಾಗಿ ಅರ್ತ್ಕೊಂಡಿದ್ದಾರೆ. ಹೀಗಾಗಿ ಮುಂದೆ ಸಂದರ್ಭ ಬಂದಾಗ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಆ ಬೇಡಿಕೆಯನ್ನ ಮತ್ತೆ ಅವರಿಗೆ ಕೊಟ್ಟರು. ತಾರೆ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ನಲ್ಲಿ ನಮ್ಮ ರಾಜ್ಯದ ಕೊಡುಗೆ ಏನು ದೇಶಕ್ಕೆ 65%ಕ್ಕಿಂತ ಹೆಚ್ಚಿಂದಿದೆ, ಅದು ಮುಂದುವರ್ಕೊಂಡು ಹೋಗಬೇಕು. ಈಗ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಲ್ಲಿ ಏನು ತಾವು ನೋಡ್ತಾ ಇದ್ದೀರಿ, ಇಸ್ರೇಲು, ಇರಾನು, ಆಮೇಲೆ ಈ ಕಡೆ ರಷ್ಯಾ, ಉಕ್ರೇನು, ಇದಾಗ ಡಿಫೆನ್ಸ್ಗೆ ಬಹಳ ಮಹತ್ವ ಬಂದಿದೆ, ಏರೋಸ್ಪೇಸ್ಗೆ ಬಹಳ ಮಹತ್ವ ಬಂದಿದೆ. ಮುಂದಿನ 20 ವರ್ಷ aerospace and defence industry, semiconductor, artificial intelligence, deep tech ಏನಿದಾವಲ್ಲ, ಈ ಇಂಡಸ್ಟ್ರೀಸ್ಗೆ ಹೆಚ್ಚಿನ ಮಹತ್ವ ಈಗ ನಾವು ಮುಂದೆ ಕಾಣ್ತೀವಿ. ನಾವು ನೋಡಿದ್ದೀವಿ, ನಿವಿಡಿಯಾ ನಿನ್ನೆ ಫಸ್ಟ್ ಟೈಮ್ ಈಗ $4 ಟ್ರಿಲಿಯನ್ ಪಾಸ್ ಆಯ್ತು Nvidia. So the first company to cross 4 trillion. ಹಾಗಾಗಿ ಈ ಎಲ್ಲ ಇದಕ್ಕೆ ನಾವು ಕೂಡ ತಯಾರಾಗಿರ್ಬೇಕಾಗ್ತದೆ. Karnataka ರಾಜ್ಯ ಇವತ್ತು ಸಣ್ಣದಾಗಿರ್ತದೆ, ಜಾಗತಿಕ ಮಟ್ಟದಲ್ಲಿ ನಾವು ಸ್ಪರ್ಧೆ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದೀವಿ.
NewsKannada Rajya.
ಸದಾ ಸುದ್ದಿ, ನಿಖರ ಸುದ್ದಿ.